ಅಭಿವೃದ್ಧಿ ಆಗಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರಿ ನೀವು.
ಹೌದು,
ಆಗ್ತಾ ಇದೆಯಾ ಸರ್ ಅಭಿವೃದ್ಧಿ?
ನಾ ಸ್ವಾಭಾವಿಕವಾಗಿ
ಕಾಂಗ್ರೆಸ್ ಶಾಸಕರ ಕಾಂಗ್ರೆಸ್ ಶಾಸಕರ ಸಮಾಧಾನ ಇದ್ದಾರಾ?
ನೋಡಿ, ಫಸ್ಟ್ ಇಯರು
ನಮಗೆ ಫಂಡ್ಸ್ ಬರ್ತಾ ಇದೆಯಪ್ಪ, ನಮ್ಮ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ, ಜನ ಸಮಾಧಾನದಿಂದ ಇದ್ದಾರೆ ಅಂತ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ.
ಈಗ ನಾನು ನಾನು ಒಂದು ಹೇಳ್ತೀನಿ, ಇನಿಷಿಯಲ್ ಪೀರಿಯಡ್ ಫಸ್ಟ್ ಇಯರ್ನಲ್ಲಿ ನಮಗೆ ಈ ಗ್ಯಾರಂಟೀಸ್ ಕೊಟ್ಟಾಗ ಸ್ವಲ್ಪ ನಮಗೆ ಇವತ್ತು ಅಭಿವೃದ್ಧಿಗೆ ಇದಾಗಲ್ಲ. ಆದರೆ ಈ ಸಲ ಬಜೆಟ್ ಏನು ಸಿದ್ದರಾಮಯ್ಯ ಕೊಟ್ಟಿದ್ದಾರೆ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಓಕೆ,
ಈ ಸಲ ಈ ಸಲ ಇವತ್ತೊಂದು ದಿವಸ ಬಜೆಟ್ ಕೊಟ್ಟ ಮೇಲೆ ಈ ಬಜೆಟ್ನಲ್ಲಿ ಅಪಾರ್ಟ್ ಫ್ರಮ್ ಗ್ಯಾರಂಟೀಸ್, ಯಾಕಂದ್ರೆ ಸಿದ್ದರಾಮಯ್ಯವರು ಹದಿನಾರು ಬಜೆಟ್ನ ಮಂಡಿಸಿದ್ದಾರೆ, ಫೈನಾನ್ಸು ಅವ್ರಿಗೆ ಬೆರಳು ತುದಿ ಮೇಲೆ ಗೊತ್ತಿದೆ.
ಹ್ಞೂ
ಈ ಸಲ ಅವರು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿದ್ದಾರೆ. ಇವತ್ತು ಏನು ಗ್ಯಾರಂಟೀಸ್ಗೂ ನಾವು ದುಡ್ಡು ಕೊಡಬೇಕು, ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಅಭಿವೃದ್ಧಿಗೂ ಕೂಡ ಕೊಟ್ಟಿದ್ದೀವಿ. ಶಾಸಕರು ತಾವು ಹೇಳ್ತಿದ್ರಿ, ಇವತ್ತು ಎಂಟು ಸಾವಿರ ಕೋಟಿ ರೂಪಾಯಿ ಇವತ್ತೊಂದು ಸಿ ಎಮ್ ಅವರು ಅವರ ಸ್ಪೆಷಲ್ ಅನುದಾನ ಇಟ್ಟು ಮಾಡ್ಕೊಂಡಿರ್ತಾರೆ.
ಹ್ಞೂ
ಅದು ಪ್ರತಿಯೊಬ್ಬ ಶಾಸಕನಿಗೂ ಕೂಡ ಮಿನಿಮಮ್ ಫಿಫ್ಟಿ ಕ್ರೋರ್ಸ್ ಇವತ್ತು ದಿವಸ ಅಪಾರ್ಟ್ ಫ್ರಮ್ ರೆಗ್ಯುಲರ್ ಸ್ಕೀಮ್ಸ್ ಬಜೆಟ್ನಲ್ಲಿ ಕೊಟ್ಟರು ಬಿಟ್ಟು ಐವತ್ತೈವತ್ತು ಕೋಟಿ ರೂಪಾಯಿ ಶಾಸಕರು ಕೊಡ್ತಾ ಇದ್ದೀವಿ.
ಸಮಾಧಾನ ಅಲ್ಲ, ಐವತ್ತು ಕೋಟಿಗೆ ಸಮ ಶಾಸಕರು ಸಮಾಧಾನ ಆಗ್ತಾರೆ ಅಂತ ಒಂದು ಕ್ಷೇತ್ರಕ್ಕೆ.
ಎಸ್, ನ್ಯಾಚುರಲಿ ನ್ಯಾಚುರಲಿ
ಓಕೆ, ಮೊನ್ನೆ ಆರ್ ಅಶೋಕ್ ಅವರು ಇದೇ ಚೇರ್ನಲ್ಲಿ ಕೂತ್ಕೊಂಡಿದ್ರು. ನಾನು ನಾನು ಮಂತ್ರಿ ಆಗಿದ್ದಾಗ ಒಂದೊಂದು ಕ್ಷೇತ್ರಕ್ಕೆ ಇನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದೆ, ನಲವತ್ತು ಕೋಟಿ ರೂಪಾಯಿ ಬಂದಿಲ್ಲ ಈ ಸಲ ನಮ್ಮ ಕ್ಷೇತ್ರಕ್ಕೆ ಅಂತಾರೆ ಅವರು. ಇನ್ನೂರು ಕೋಟಿ ರೂಪಾಯಿ ಕೊಡ್ತಿದ್ದು ನಾನು.
ಅದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಸಿಟಿದು ಹೇಳ್ತಾ ಇದ್ದಾರೆ ಅದು.
ಹ್ಞೂ
ಸಿ ಜನರಲ್ ಉಳಿದ ಕಾನ್ಸ್ಟಿಟ್ಯೂನ್ಸಿ ಬೊಮ್ಮಾಯಿ ಅವ್ರದಾಗ ಎಷ್ಟು ಕೊಟ್ಟರು? ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಕೊಟ್ಟರು. ದಿಸ್ ರೂ ನಾನು ಸ್ಟೇಟ್ ಮಾತಾಡ್ತೀವಿ, ಅಶೋಕ್ ಅವ್ರು ಮಾತಾಡೋದು ಬೆಂಗಳೂರು ಸಿಟಿದು.
ಓಕೆ,
Bengaluru city M L S ಈಗ ಸಿಗ್ತದೆ.
ಮತ್ತೆ ಯಾಕೆ ನಿಮ್ಮ
ಈಗ Bengaluru city M L S ಜಾಸ್ತಿ ಸಿಗ್ತದೆ. ಇಲ್ಲಿ ಬೆಂಗಳೂರು ಸಿಟಿ ಎಮ್ ಎಲ್ ಎಸ್ಗೆ ಬೇರೆ, ಬಟ್ ಉಳಿದ ಸ್ಟೇಟ್ಸ್ದಾಗ ಉಳಿದ ಜಿಲ್ಲೆಗಳಲ್ಲಿ ಟ್ವೆಂಟಿ ಫೈವ್ ಫಿಫ್ಟಿ ಕ್ರೋರ್ಸು ಪತ್ತು ಪ್ರತಿ ಎಮ್ ಎಲ್ ಎ ಕೊಡೋದಲ್ಲದೆ ಮತ್ತೆ ಸ್ಕೀಮ್ಸ್ ಬರ್ತವೆ. ಈಗ ಪ್ರಗತಿ ಪಥ ರೋಡ್ ಬರ್ತದೆ, ರೋಡ್ಸು ಅದು ಇದು ಬೇರೆ ಬೇರೆ ಸ್ಕೀಮ್ಸ್ ಎಲ್ಲ ಬರ್ತಿರ್ತವೆ.
ಇಲಾಖಾವಾರು,
ಆದರೆ ಅಡಿಷ್ನಲ್ ಆಗಿ ಶಾಸಕರಿಗೆ ಐವತ್ತೈವತ್ತು ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳಿಗೆ ಕೊಡಲಿಕ್ಕೆ ಒಂದು ಸಿದ್ಧ ಮಾಡಿದ್ದಾರೆ.
ಮತ್ತೆ ಯಾಕೆ ನಿಮ್ಮ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಬರೀ ಇಷ್ಟು ಗಲಾಟೆಗಳಾಗ್ತವೆ ಅಂತ?
ಈಗ ಈಗಿಲ್ಲ, ಈಗ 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 ಇತ್ತು ಅದು, ಈಗ ಯಾರ್ದು ಗಲಾಟೆ ಇಲ್ಲ, ಈಗ ಎಲ್ಲರೂ ಸಮಾಧಾನ ಇದ್ದಾರೆ. ಈಗ all M L As are happy ನಾವು.
Okay okay, ಎಸ್.